news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದ ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಜ್ಯದ ಪದಾಧಿಕಾರಿಗಳಿಗೆ ಅಭಿನಂದನೆ ಹಾಗೂ ನೂತನ ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಪದಗ್ರಹಣ ಸಮಾರಂಭ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಪದಾಧಿಕಾರಿಗಳು ಅಧಿಕಾರಕ್ಕೆ ಸೀಮಿತವಾಗದೆ ಸಂಘ ಮತ್ತು ಸಂಘದ ಸದಸ್ಯರ ಅಭಿವೃದ್ಧಿಗೆ ಮುಂದಾಗಿ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ. ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಿಎಸ್ ಷಡಕ್ಷರಿ ಹಾಗೂ ರಾಜ್ಯದ ಪದಾಧಿಕಾರಿಗಳಿಗೆ ಅಭಿನಂದನೆ ಹಾಗೂ ನೂತನ ಜಿಲ್ಲಾ ಘಟಕದ ಪದವಿ ಹಸ್ತಾಂತರ ಹಾಗೂ ಪದಾಧಿಕಾರಿಗಳಿಗೆ ಪದಗ್ರಹಣ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚುನಾವಣೆ ಮುಖಾಂತರ ಆಯ್ಕೆಯಾಗಿರುವಂತಹ ಪದಾಧಿಕಾರಿಗಳು ಅಧಿಕಾರಕ್ಕೆ ಸೀಮಿತವಾಗದೆ ಸಂಘ ಮತ್ತು ಸಂಘದ ಸದಸ್ಯರ ಅಭಿವೃದ್ಧಿಗೆ ಮುಂದಾಗಿ ಸ್ವಯಂ ಬದ್ಧತೆಯಿಂದ ಪ್ರಾಮಾಣಿಕ ಪ್ರಯತ್ನಗಳು ಹೆಚ್ಚಾಗಲಿ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಕ್ಷರಿ ಅವರು ಹೇಳಿದರು. ದೇವನಹಳ್ಳಿ ತಾಲೂಕು ಬೀರಸಂದ್ರ ಬಳಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆ ದೇವನಹಳ್ಳಿ ವತಿಯಿಂದ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಿಎಸ್ ಷಡಕ್ಷರಿ ಅವರಿಗೆ ಹಾಗೂ ರಾಜ್ಯದ ಪದಾಧಿಕಾರಿಗಳಿಗೆ ನಡೆದ ಅಭಿನಂದನಾ ಸಮಾರಂಭ ಹಾಗೂ ನೂತನ ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಪದಗ್ರಹಣ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಎಲ್ಲರ ಸಹಮತದಿಂದ ಸರ್ಕಾರಿ ನೌಕರರ ಪರವಾಗಿ ಹೋರಾಟವನ್ನ ಮಾಡಲು ಸಿದ್ಧರಾಗಿರುವ ಪಿ ಗಂಗಾಧರ್ ಅವರ ಸಂಘಟನಾ ಶಕ್ತಿಯನ್ನು ಗುರುತಿಸಿ ಅವರಿಗೆ ಅಧಿಕಾರವನ್ನ ನೀಡಿದ್ದಾರೆ. ಅವರ ಕ್ರಿಯಾಶೀಲತೆ, ಕಾರ್ಯತತ್ಪರತೆ ಹೀಗೆ ಮುಂದುವರಿಯುತ್ತಿದೆ ಎಂಬ ವಿಶ್ವಾಸವಿದೆ. ಎನ್ಪಿಎಸ್ನಿಂದ ಓಪಿಎಸ್ ಆಗುವವರೆಗೂ ಕುರಿತು ಗಮನವನ್ನ ಹರಿಸಲಿದ್ದೇವೆ. ಮುಂದಿನ ದಿನಗಳಲ್ಲಿ ಈಡೇರಲಿದೆ. ತಾಲೂಕು ಮತ್ತು ಜಿಲ್ಲಾ ಸಂಘಗಳ ಕಟ್ಟಡ, ವಸತಿ ಗೃಹಗಳಿಗೆ ಅನುದಾನವನ್ನ ನೀಡಲಾಗುವುದು. ಶಾಲಾ ಶಿಕ್ಷಕರು ಮುಂಬಡ್ತಿಯನ್ನ ಪಡೆಯದೆ ನಿವೃತ್ತಿಯನ್ನ ಹೊಂದುತ್ತಿರುವುದರ ಕುರಿತು ಪರಿಶೀಲಿಸಲಾಗುವುದು ಹಾಗೂ ಪಠ್ಯೇತರ ಚಟುವಟಿಕೆಗಳಿಂದ ಎದುರಿಸುತ್ತಿರುವ ಸಮಸ್ಯೆಗಳಿಂದ ಹೊರಬರಲು ಕ್ರಾಂತಿಯನ್ನ ಮಾಡಬೇಕಾಗಿದೆ. ಅಂತಹ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಎಲ್ಲ ಸರ್ಕಾರಿ ನೌಕರರು ಸಾಕಷ್ಟು ಇತಿಹಾಸವನ್ನ ಹೊಂದಿರುವ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಮೇಲೆ ನಂಬಿಕೆ ಇರಲಿ ಎಂದು ಹೇಳಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜಿಲ್ಲಾಧ್ಯಕ್ಷ ಪಿ ಗಂಗಾಧರಪ್ಪ ಅವರು ಮಾತನಾಡಿ, ರಾಜ್ಯಾಧ್ಯಕ್ಷರು ಸಿಎನ್ ಷಡಕ್ಷರಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದ ನಂತರ, ನಮ್ಮ ಸರ್ಕಾರಿ ನೌಕರರು ಹಿತವನ್ನ ಕಾಪಾಡಲು ಮತ್ತು ಆಶೋತ್ತರಗಳನ್ನು ಈಡೇರಿಸುವಂತೆ ಮನವಿಯನ್ನ ಮಾಡಿ, ಎಲ್ಲಾ ಇಲಾಖೆಯ ನಿರ್ದೇಶಕರ ಸಹಕಾರದಿಂದ ಈ ಅಭೂತಪೂರ್ವ ಗೆಲುವನ್ನ ಸಾಧಿಸಲು ಸಾಧ್ಯವಾಯಿತು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಗರಕ್ಕೆ ಹೊಂದಿಕೊಂಡಿರುವ ಕಾರಣ ಹೆಚ್ಆರ್ಐ ಮತ್ತು ಸಿಸಿ ಗ್ರಾಮಾಂತರ ಜಿಲ್ಲೆಗೂ ವಿಸ್ತರಿಸಬೇಕು. ಓಪಿಎಸ್ ಮರುಸ್ಥಾಪನೆ, ಆರೋಗ್ಯ ಸಂಜೀವಿನಿ ಯೋಜನೆಗಳನ್ನು ಜಾರಿಗೆ ತರುವಂತೆ ಒತ್ತಾಯಿಸಲಾಗುವುದು. ಪ್ರಮುಖ ಮೂರು ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಸಂಘದ ಅಭಿವೃದ್ಧಿಯನ್ನ ಮುಂದುವರೆಸಲಾಗುವುದು. ಎಲ್ಲರ ಸಹಕಾರ ಹೀಗೆ ಮುಂದುವರಿಯಲಿ ಎಂದು ಹೇಳಿದರು.
ಈಗ ಎಲ್ಲ ನಮ್ಮ ಜಿಲ್ಲಾ ನಿರ್ದೇಶಕರು ಮತ್ತೆ ಎಲ್ಲ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ಎಲ್ಲ ಪದಾಧಿಕಾರಿಗಳಲ್ಲಿ ನಮಸ್ತೆ. ಈಗ ಎಲ್ಲರೂ ಈಗೆಲ್ಲ ಅಧ್ಯಕ್ಷ ಸ್ಥಾನವನ್ನ ನಾವು ಅವತ್ತೂ ಕೂಡ ಹೇಳಿದೆ, ಚುನಾವಣೆಗೆ ಮುಂಚೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳಿದ್ದೆ, ನೀವು ಬರಬೇಕು, ನೀವು ಕುತ್ಕೊಂಡ್ಮೇಲೆನೆ ನಾವು ಇಲ್ಲಿ ಅಧಿಕಾರ ಸ್ವೀಕಾರ ಮಾಡ್ತೀವಿ ಅಂತ ಅವತ್ತು ಹೇಳಿದ್ವಿ. ಹಂಗಾಗಿ ದಯವಿಟ್ಟು ಬರಬೇಕು ಅಂತ ಹೇಳಿದ್ರ ಮೇಲೆ ಅವರು ಸಂಪೂರ್ಣ ತಂಡದೊಂದಿಗೆ ನಮ್ಮ ಗಿರಿಗೌಡರು, ಬಸಣ್ಣವರು ಮತ್ತೆ ರವಿ ಅಣ್ಣವರು ಎಲ್ಲರೂ ಬಂದವ್ರೆ. ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೆ ಏನು ಬಾಲಣ್ಣವರಿದ್ದಾರೆ, ಮತ್ತೆ ಎಲ್ಲರೂ ನೀವೆಲ್ಲ ಏನಿದ್ದೀರಾ, ನೀವೆಲ್ಲರೂ ಕೂಡ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ಹೇಳ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಅಧ್ಯಕ್ಷರು. ಈ ಒಂದು ಕಡಿಮೆ ಅವಧಿ ಒಳಗಡೆ ನಮ್ಗೆ ಈ ಒಂದು ಅಧಿಕಾರವನ್ನ ಕೊಟ್ಟಿದ್ದೀರಾ. ರಾಜ್ಯಾಧ್ಯಕ್ಷರು ನಮ್ಮ ಕನಸು ಅಂತಾನೆ ಹೇಳ್ಬೇಕಾಗ್ತದೆ. ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಯಾವುದೇ ತಪ್ಪುಗಳು ಆದ್ರೂ ಕೂಡ ನೀವು ತಿದ್ದುಪಡಿ ತಿದ್ದಿ ಮತ್ತೆ ಎಲ್ಲಾನು ಒಳ್ಳೆ ಒಂದು ಸಂಘಟನೆ ಆಗಿ ಹೋಗೋಣ. ಇವತ್ತು ಅಲ್ಲ, ಈಗ ನಾವು ಇವರು ಆಲ್ಮೋಸ್ಟ್ ಒಂದ್ ತಿಂಗಳ, ಇನ್ನು 5 ತಿಂಗಳಲ್ಲಿ ನಾವಿಬ್ರು ರಿಟೈರ್ಡ್ ಆಗ್ತೀವಿ. ಆದ್ರೂ ಕೂಡ ಸಂಘಕ್ಕೆ ನಾವು ಯಾವಾಗಲೂ ಕೂಡ ಚಿರಋಣಿಯಾಗಿರ್ತೀವಿ. ನೀವು ಕರೆದಾಗ ಬರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಅಧ್ಯಕ್ಷ. ಅದೇ ರೀತಿ ಹೊರಗುತ್ತಿಗೆ ನೌಕರರಿಗೆ ಕೂಡ ಬಹಳ ತೊಂದರೆ ಆಗಿದೆ. ಅವ್ರಿಗೂ ಕೂಡ ನೌಕರರಿಗೆ ಸರಿಯಾಗಿ ಸಂಬಳ ಬರ್ತಾ ಇಲ್ಲ. ಈ ದಿಶೆ ಒಳಗಡೆ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರನೂ ಕೂಡ ನಾವು ಹಲವಾರು ಬಾರಿ ಮಾತಾಡಿದ್ದೇವೆ. ತಿಂಗಳು ಸರಿಯಾಗಿ ಬರೋದಿಲ್ಲ. 2 ತಿಂಗಳು, 3 ತಿಂಗಳು, 4 ತಿಂಗಳು, 5 ತಿಂಗಳು, 6 ತಿಂಗಳ ನಂತರ ಸಂಬಳಗಳು ಬರ್ತವೆ. ಅದನ್ನು ಒಂದು ಕೂಡ ತಾವು ನೌಕರಿದ್ದಾರೆ. ಇನ್ನು 40%, 50% ಸರ್ಕಾರಿ ನೌಕರನ್ನ ಇರ್ತಕ್ಕಂಥ ನೌಕರರೇ ಎಲ್ಲರೂ ಕೆಲಸ ಮಾಡಬೇಕಾದ ಒಂದು ಪರಿಸ್ಥಿತಿ ಆಗಿದೆ. ಬಹಳ ತೊಂದರೆ, ಬಹಳ ಟೆನ್ಷನ್ ಅಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆ ದಿಶೆ ಒಳಗಡೆ ಒಂದು ಉತ್ತಮವಾದ ಸರ್ಕಾರ.
ರಾಜ್ಯದ ಪದಾಧಿಕಾರಿಗಳಿಗೆ ಅಭಿನಂದನೆ ಹಾಗೂ ನೂತನ ಜಿಲ್ಲಾ ಘಟಕದ ಪದಾಧಿಕಾರಿಗಳಿಗೆ ಪದಗ್ರಹಣ ಸಮಾರಂಭದಲ್ಲಿ ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಅಭಿನಂದಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆಯ ಜಿಲ್ಲಾ ನಿರ್ದೇಶಕರುಗಳನ್ನು ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರು ಅಭಿನಂದನಾ ಪತ್ರಗಳನ್ನು ವಿತರಿಸುವುದರ ಮೂಲಕ ಅಭಿನಂದಿಸಿದರು.
ಬಂದು ನಿಂತ್ಕೊಳ್ರಿ.
ಆತ್ಮೀಯರೇ, ಶ್ರೀ ಗಂಗಾಧರ ಫಕೀರ್ ಅವರಿಗೆ ಇವತ್ತು ಜಿಲ್ಲಾಧ್ಯಕ್ಷರಾಗಿ ತಮ್ಮ ಅಧಿಕಾರವನ್ನ ಗಂಗಾಧರಪ್ಪ ಸರ್ ಅವರಿಗೆ ಮಾನ್ಯ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಹಸ್ತಾಂತರವನ್ನು ಮಾಡಲಿದ್ದಾರೆ. ಅವರಿಗೆ ಎಲ್ಲರೂ ಕೂಡ ಶುಭವಾಗಲಿ ಅಂತೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೇವೆ.
ಸುವರ್ಣ ದಿನ ಅಂತ ಇದು ಮಾಡ್ಬೋದು. ನಮ್ಮ ದೇವನಹಳ್ಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಇತಿಹಾಸದಲ್ಲೇ ರಾಜ್ಯಾಧ್ಯಕ್ಷರು ಬಂದು ಈ ಥರ ನಮ್ಮ ಒಂದು ಜಿಲ್ಲಾಧ್ಯಕ್ಷದ ಒಂದು ಪದ ಒಂದು ಹಸ್ತಾಂತರ ಮಾಡೋ ಇದರಲ್ಲಿ ಒಂದು ಕಾರ್ಯಕ್ರಮ ಅಧಿಕಾರಿಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಎಲ್ಲ ಒಂದು 70 ಜನ ನಮ್ಮ ಪದಾಧಿಕಾರಿಗಳಿದ್ದಾರೆ. ಈಗ ಎಲ್ಲ ಸೇರಿ ಒಂದು 50, 62 ಪ್ಲಸ್ ಎಲ್ಲ ಸೇರಿ 60, 70 ಜನ ಇದ್ದಾರೆ. ಆ 70 ಜನಕ್ಕೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲರೂ ಒಗ್ಗಟ್ಟಿನಿಂದ ಹೇಗಿದ್ದೀರಿ ಅಂತಂದ್ರೆ, ನಾವು ಆವಾಗ ಕಾರು ಇಲ್ಲಿ ಬರ್ತಾ ಇದ್ದಾಗ ಎಲ್ಲ ಬಂದ್ಬಿಟ್ರಲ್ಲ, ಅದಕ್ಕೆ ಇನ್ನೇನು ಬೇಕು ನಮಗೆ? ಆ ಒಂದು ಬೆಂಬಲ, ಆ ಒಂದು ಸಂತೋಷ, ಆ ಒಂದು ಸ್ನೇಹ ವಿಶ್ವಾಸಕ್ಕೆ ನಾವೆಷ್ಟೇ ಒಂದು ನಿಮಗೆ ಧನ್ಯವಾದಗಳ ಒಂದು ಕೊಟ್ಟರು ಸಾಲದು ನಿಮಗೆ. ಇದೇ ಥರ ನಮ್ಮ ಪ್ರೀತಿ ವಿಶ್ವಾಸ ಇರ್ತದೆ. ನೀವು 5 ವರ್ಷ ನನಗೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿಂದ ಬಿಟ್ಟೋದ್ರು ಕೂಡ ನೀವು ಯಾರೂ ನನ್ನ ಒಂದು ತಾಲೂಕು ಆಗ್ಬೋದು, ಜಿಲ್ಲೆ ಆಗ್ಬೋದು, ಅಥವಾ ಯಾವುದೇ ರಾಜ್ಯ ಉಪಾಧ್ಯಕ್ಷರಾದ್ರು ಸಾಹೇಬ್ರು ನಮಗೇನು ತೊಂದರೆ ಕೊಟ್ಟಿಲ್ಲ, ಬಾಲಣ್ಣ ನೀನೇ ಇರಬೇಕು ಅಂತ ಥರ ಹೇಳಿ ನನಗೆ ಆಶೀರ್ವಾದ ಮಾಡಿ ಈ ಮಟ್ಟಕ್ಕೆ ಸಂಘ ಬೆಳಿಬೇಕು ಅಂತಂದರೆ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ನಮ್ಮ ಎಲ್ಲ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಎಲ್ಲ ಅಧ್ಯಕ್ಷ ಸದಸ್ಯರುಗಳಿಗೂ, ನನ್ನ ನೆಚ್ಚಿನ ಗಂಗಾಧರಣ್ಣನವ್ರಿಗೂ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಬೆನ್ನೆಲುಬಾಗಿ ನಿಂತು ಏನೇ ಮಾಡಿದ್ರು ಎಲ್ಲ ಕಾರ್ಯಕ್ರಮಕ್ಕೂ ನಾನು ಬೆನ್ನೆಲುಬಾಗಿ ನಿಂತಾ ಇದ್ದೆ ಯಾವಾಗಲೂ. ಇವತ್ತು ಇಷ್ಟೆಲ್ಲ ಮಾಡಬೇಕು ಅಂದ್ರು ಮತ್ತೆ ಮುಂದೆ ಮಾಡಬೇಕು ಅಂದ್ರು ಕೂಡ ಅವರು ಬೆನ್ನೆಲುಬಾಗಿ ನಾನು ನಿಂತ್ಕೊತೀನಿ. ಇನ್ಮೇಲೆ ಎಲ್ಲ ಕೆಲಸಗಳನ್ನು ಸುಗಮವಾಗಿ ಆಗಲಿ, ಎಲ್ಲರೂ ಇದೇ ಥರ ಸಹಕಾರ ಕೊಡ್ತೀರ ಅಂತ ನಿಮ್ಮನ್ನೆಲ್ಲ ಆಶಿಸ್ತಾ ನಾನು ಇವತ್ತು ಪದ ಗ್ರಹಣ ನಾನು ಇವ್ರು ಕೊಡ್ತಾ ಇದ್ದೀನಿ, ನಮ್ಮ ಹಸ್ತಾಂತರ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಒಕ್ಕೊರಲಿಂದ ಚಪ್ಪಾಳೆ ತಟ್ಟಬೇಕು ಅಂದ್ಬಿಟ್ಟು.
ಹಾಗೆಯೇ ಈ ಅಧಿಕಾರ ಹಸ್ತಾಂತರಕ್ಕೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಸವರಾಜಣ್ಣವರು, ಮತ್ತೆ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು, ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ಗಿರಿಗೌಡರು ಕೂಡ ಉಪಸ್ಥಿತರಿದ್ದಾರೆ.
ಅಲ್ಲ, ಪ್ರಧಾನ ಕಾರ್ಯದರ್ಶಿಗಳು.
ಅವರೆಲ್ಲರ ಸಮ್ಮುಖದಲ್ಲಿ ಅಧಿಕಾರದ ಹಸ್ತಾಂತರ ಆಗ್ತಾ ಇದೆ.
ಹಸ್ತಾಂತರ ಮಾಡಿದ್ದೀವಿ, ಸಂತೋಷ ಸ್ವೀಕಾರ ಮಾಡಿದ್ದೀವಿ ನಾವೆಲ್ಲ ಒಟ್ಟಿಗೆ.
ನೀನೇ ಇಟ್ಕೊಂಡಿದ್ದೆ, ಕೊಟ್ಟಿದ್ದೆ.
ಈಗ ನಮ್ಮ ಒಂದು ಪಾಪ ಡಯಾಬಿಟಿಸ್ ಜಾಸ್ತಿ ಬರೋದು ಬೇಡ ಅಂದ್ಬಿಟ್ಟು ಅರ್ಧ ಕೊಡ್ತಾ ಇದ್ದೀವಿ ಗಂಗಾಧರನಿಗೆ. ನಮ್ಮ ಅಧ್ಯಕ್ಷರಿಗೂ ಅರ್ಧ ಕೊಡ್ತಾ ಇದ್ದೀನಿ ಸರ್. ಸ್ವಲ್ಪ ಸ್ವಲ್ಪ ತಿನ್ಲೇಬೇಕು ಸರ್. ಆಮೇಲೆ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಗಿರಿಗೌಡರಿಗೂ, ಮಲ್ಲಿಕಾರ್ಜುನ ಬಳ್ಳಾರಿ ಅವ್ರಿಗೂ ಸರ್ ಬನ್ನಿ. ನಮ್ಮ ಸತೀಶ್ ಅಣ್ಣವರು ದಯವಿಟ್ಟು ಬರ್ಬೇಕು ಮುಂದೆ.
ಬಸಣ್ಣ, ಬಸಣ್ಣ ಇದ್ದಾರೆ ನೋಡಿ, ಬಸಣ್ಣ ಇದ್ದಾರೆ.
ನೀವೆಲ್ಲ ಬರ್ತೀರ, ನಿಮ್ಗೂ ಒಂದು ಕೊಡ್ತಾ ನೆಕ್ಸ್ಟ್ ಟೈಮ್ ನಾವೆಲ್ಲ ಈಗ ಸೇರ್ಕೊಳ್ಳೋಣ ಜೊತೆಗೆ, ಅದೇ ತರ ಸಪೋರ್ಟ್ ನಾವೆಲ್ಲ ಮಾದಿ ಅಲ್ಲಪ್ಪ. ಬನ್ನಿ, ಕೊಡ್ತೀನಿ, ಬನ್ನಿ.
ಈ ಸಮಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಪ ಕಾರ್ಯದರ್ಶಿ ರಮೇಶ್ ಅವರು ಮಾತನಾಡಿದರು.
ಉಪಕಾರ್ಯದರ್ಶಿ ಆಗಿರ್ತಕ್ಕಂಥ.
ಸಂದರ್ಭದಲ್ಲಿ ಅಲ್ಲಿ ನಮ್ಮ ರೆವಿನ್ಯೂ ಇಲಾಖೆ ಮತ್ತೆ RDPL ಇಲಾಖೆಯಲ್ಲಿ ಬಹಳಷ್ಟು ನೇರವಾಗಿ ಜಿಲ್ಲಾಧಿಕಾರಿಗಳನ್ನ ಮತ್ತೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕಂಡು ನೌಕರರಿಗೆ ಒಂದು ಏನು ಆ ಪ್ರಮೋಷನ್ ಭಾಗ್ಯ ಅನ್ನೋದು ಕೊಡಿಸಿದಂಥವ್ರು ರಿಯಲಿ ಬಹಳ ಹೆಮ್ಮೆಯ ವಿಚಾರ. ನಾನೇ ಕಣ್ಣಾರೆ ಸಾಕ್ಷಿ. ಸುಮಾರು 3 ಸಾರಿ ನಮ್ಮ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಸುಮಾರು ಒಂದು 150 ಜನಕ್ಕೆ ಒಂದು ಎಲ್ಲೋ ಒಂದು ಸ್ಟ್ರಕ್ ಆದಂತ ಒಂದು ಏನೋ ಒಂದು ಎಂಕ್ವೈರಿ ಇರ್ಬೋದು ಅಥವಾ ಸಣ್ಣ ಪುಟ್ಟ ವ್ಯತ್ಯಾಸಗಳಲ್ಲಿ ತೊಂದರೆ ಉಂಟಾದ ಸಂದರ್ಭದಲ್ಲಿ ಕುಂತು ಮಾತಾಡಿ, ಬಹುಶಃ ಆ ಟೈಮಲ್ಲಿ ನಮಗೆ I think chief secretary Vijaya Bhaskar sir ನೇರವಾಗಿ ಅವರು ಪತ್ರ ಬರೆದ್ರು. ನೇರವಾಗಿ ನಮ್ಮ ಚೀಫ್ ಸೆಕ್ರೆಟರಿ ಅವರಿಗೆ ಮಾತಾಡಿ ಷಡಕ್ಷರಿ ಬರ್ತಾರೆ, ಆ ನೌಕರರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ರಿಯಲಿ ನಮಗೆ ಒಂದು ರೀತಿ ಹೆಮ್ಮೆ. ಇಂಥ ಒಂದು ನಮ್ಮ ನೌಕರರಿಗೆ ಸಹಕಾರ ಕೊಟ್ಟಂತವರು ಪ್ರತ್ಯಕ್ಷ ಸಾಕ್ಷಿಯಾಗಿ ನಾನೇ ಇದ್ದೇನೆ. ಹಾಗೆ ರಾಮದುರ್ಗ ಕೆಲಸ ಮಾಡುವಾಗ ಸತೀಶ್ ಅವರಿದ್ದಾರೆ, ಅಲ್ಲೂ ಕೂಡ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಲ್ಲೂ ಕೂಡ ಒಂದು ನೌಕರರ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಈಗಾಗಲೇ ನಮ್ಮ ಗಂಗಾಧರಪ್ಪನವರು ಹೇಳಿದ್ದಾರೆ, ನಮ್ಮ ಜಿಲ್ಲೆಯ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ದಾರೆ ಸರ್. ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಕೋರಿದ್ದೀವಿ, ನಮ್ಮ CEO already ಪತ್ರ ಬರೆದಿದ್ದಾರೆ. ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಒಂದು ಜಾಗ ಕೊಟ್ಟು ಕ್ವಾರ್ಟರ್ಸ್ ಅನ್ನು ನಿರ್ಮಾಣ ಮಾಡುವಂಥದ್ದು. ಈಗಾಗಲೇ DC ಅವರು ಹೇಳಿದರೆ ಜಾಗ ಕೊಡ್ತೀವಿ ಅಂತ ಹೇಳಿದರೆ, ಅದೇ ರೀತಿ ನಮ್ಮ ನೌಕರರಿಗೆ, ಯಾಕೆಂದ್ರೆ ಇದು ಒಂದು ರೀತಿ ಬಹಳಷ್ಟು ವೇಗವಾಗಿ ಬೆಳೆತಕ್ಕಂಥ ಈ ಒಂದು ಜಿಲ್ಲೆಯ ಭಾಗ ಇದು. ಇನ್ನು ಮುಂದಿನ ದಿನಗಳಲ್ಲಿ ವಾಸ ಮಾಡಲಿಕ್ಕೆ ಮನೆ ಕಷ್ಟ ಆಗ್ತದೆ ನೌಕರರಿಗೆ, ಅವರ ವೇತನದಲ್ಲಿ ಮನೆ ಬಾಡಿಗೆ ಪಡೆದು ಮಾಡೋದು ಕಷ್ಟ ಆಗ್ತದೆ. ಅದರಿಂದ ಈಗಾಗಲೇ ಅದಕ್ಕೆ ಕ್ರಮ ವಹಿಸಲಿಕ್ಕೆ DC ಅವರು ಹೇಳಿದ್ರಿಂದ ಇದಕ್ಕೆ PWD ಇಲಾಖೆ ಆಗ್ಬೋದು ಅಥವಾ ನಮ್ಮ ಸಂಬಂಧಪಟ್ಟ ಇಲಾಖೆಯಿಂದ ಕ್ವಾರ್ಟರ್ಸ್ಗೆ ಹಣವನ್ನ ಕೊಡುವಂಥದ್ದು ಒಳ್ಳೆ ಒಂದು ಏನು ನಮ್ಮ ಬೇಡಿಕೆಯನ್ನು ಅವರು ಸಲ್ಲಿಸಿದರೆ ಬಹಳ ಉತ್ತಮವಾದ ಅನ್ನೋ ವಿಚಾರ. ಹಾಗೆಯೇ NPS ಬಗ್ಗೆ ಈಗಾಗಲೇ ತಾವು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದೀರಿ. ಬಹುಶಃ ನನಗೇನಂತಂದ್ರೆ ಮೊನ್ನೆ ಒಂದು ವಾರದಲ್ಲಿ ಒಂದು 15 ದಿವಸ ಒಂದು ಪತ್ರಿಕೆಯಲ್ಲಿ ನೋಡಿದೆ ನಾನು, ನಮಗೆ ನೌಕರರಿಗೆ ಏನೇನು ಬೇಕು ಅನ್ನೋ ಮಾಹಿತಿ ಬಹಳ ಜನಕ್ಕೆ ಗೊತ್ತೇ ಇಲ್ಲ. ಬೇಡಿಕೆ ಏನು, ನಮ್ಗೆ ಏನು ನಮಗೆ ಅನುಕೂಲತೆ ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿನೇ ಗೊತ್ತಿಲ್ಲ. ಬಹುಶಃ ನಿಮ್ಮ ಪತ್ರಿಕೆ ನೋಡಿ ನನಗೆ ಗೊತ್ತಾಯಿತು, ಇಷ್ಟೊಂದು ಬಾಕಿ ಬೇಡಿಕೆಗಳನ್ನ ನೀವು ನೌಕರ ಪರವಾಗಿ ಇಟ್ಟಿರ್ತಕ್ಕಂಥದ್ದನ್ನ ನಮ್ಮ ಪ್ರಜಾವಾಣಿ ಒಂದು ಪತ್ರಿಕೆ ನೋಡಿದ ಸಂದರ್ಭದಲ್ಲಿ ಬಹಳ ಖುಷಿ ಆಯಿತು.
ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್, ಉಪ ಕಾರ್ಯದರ್ಶಿ ರಮೇಶ್, ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ತಾಲೂಕು ಪಂಚಾಯಿತಿ ಇಒ ಶ್ರೀನಾಥ್ ಗೌಡ, ಕರ್ನಾಟಕ ರಾಜ್ಯ ಸರಕಾರಿ ನೌಕರರ ಸಂಘದ ಜಿಲ್ಲಾ ಮತ್ತು ತಾಲೂಕಿನ ಪದಾಧಿಕಾರಿಗಳಾದ ಉಮಾಶಂಕರ್, ನಾಗೇಶ್ ಕೆಎನ್, ಎಂಎಸ್ ರಾಜಶೇಖರ್, ಉಮಾಶಂಕರ್, ನಾರಾಯಣಗೌಡ, ಹನುಮಂತರಾಯಪ್ಪ, ಎಸ್ಆರ್ ನಾಗೇಶ್, ಆದರ್ಶ, ವೆಂಕಟೇಶ್, ಸುನೀಲ್ ಸೇರಿದಂತೆ ಜಿಲ್ಲೆಯ ಹಲವರು ನಿರ್ದೇಶಕರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು, ಅವ್ಯಕ್ತನು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.